Ballari ಯ moka ರಸ್ತೆಯಲ್ಲಿರುವ ಕೆಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಶ್ರೀಧರ್, ಮಕ್ಕಳನ್ನ ವಿದ್ಯಾಭ್ಯಾಸದಲ್ಲಿ ಹುರಿದುಂಬಿಸುವ ಸಲುವಾಗಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಲ್ಯಾಣ ಮಠದ ಕಲ್ಯಾಣ ಸ್ವಾಮೀಜಿಗಳು ಹಾಗೂ ಅರಣ್ಯಾಧಿಕಾರಿ ಸೂರ್ಯವಂಶಿ ಅವರು ಮಾತನಾಡಿ, ಶ್ರೀರಾಮ್ ಫೈನಾನ್ಸ್ನವರು ಬಡ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚು ಮಾಡಲು ಅವರಿಗೆ ಪ್ರೋತ್ಸಾಹಧನ ನೀಡುತ್ತಿರುವುದು ಬಹಳ ಒಳ್ಳೆಯ ಕೆಲಸವಾಗಿದೆ ಎಂದರು.
ಸೊ ಇವತ್ತಿನ ದಿವಸ ಭಾರಿ ಸಂತೋಷ ದಿವಸ ಅಂತ ಹೇಳಕ್ಕೆ ನಾವು ತುಂಬಾ ಇಷ್ಟಪಡ್ತಾ ಇದ್ದೀವಿ. ಸೊ ಯಾಕಂತ ಹೇಳಿದ್ರೆ ಇವತ್ತು ಎಂಟುನೂರ ನಲವತ್ತೊಂದು ಜನ ಏಟ್ ಫಾರ್ಟಿ ಒನ್ ಮೆಂಬರ್ಸ್ ಸ್ಟೂಡೆಂಟ್ಸ್ಗೆ ನಾವಿವತ್ತು ಸೊ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ಈ ಹಾಲಲ್ಲಿ eight forty one students successful ಆಗಿದ್ದಾರೆ. ಸೊ ನೀವೆಲ್ಲರೂ ಸೊ ಏಳನೇ ತರಗತಿಯಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕ ಪಡೆದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅಂದ್ರೆ ಏನು, ನೀವು ಒಂದು ಸ್ಟೆಪ್ ಇವತ್ತು ನೀವು ಸಕ್ಸಸ್ಫುಲ್ ಆಗಿದ್ದೀರಿ. ಸೊ ಇದೇ ತರ ನಿಮ್ಮ ಫ್ರೆಂಡ್ಸ್ ಇನ ಕೆಲವೊಬ್ರು ಇಲ್ಲಿ ಭಾಗವಹಿಸಿಲ್ಲ, ಅಂದ್ರೆ ಏನು, ಅವರು ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕವನ್ನು ಪಡೆದಿದ್ದಾರೆ. ಸೊ ಹಾಗಾಗಿ ನೀವು ಮರಳಿ ಹೋದ ಮೇಲೆ ನಿಮ್ಮ ಸ್ಕೂಲಲ್ಲಿ ಹೇಳಬೇಕು, ಸೊ ನಾವು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕ ಪಡೆದ್ರೆ ನಮಗೆ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಗವರ್ಮೆಂಟ್ ಕಡೆಯಿಂದ ಕೂಡ ನಮಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಅದಕ್ಕಾಗಿ ನಾವೆಲ್ಲರೂ ಮುಂದಿನ ನಮ್ಮ ಭಾರತದ ಉಜ್ವಲ ಭವಿಷ್ಯಕ್ಕೆ ಉನ್ನತ ವಿದ್ಯಾಭ್ಯಾಸ ಮಾಡ್ಬೇಕಂತ ಹೇಳಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳೋ ಜವಾಬ್ದಾರಿ ಮತ್ತು ಅವರು ಕೂಡ ಸೊ ಉನ್ನತ ಸ್ಕೋರ್ ಮಾಡೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಸೊ ಇನ್ನು ಮುಂದೆ ಕೂಡ ನೀವು ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಈ ವಿದ್ಯಾರ್ಥಿ ಪ್ರೋತ್ಸಾಹಧನ ವಿತರಣೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಶ್ರೀರಾಮ್ ಫೈನಾನ್ಸ್ ಕಂಪನಿ ಲಿಮಿಟೆಡ್ ಇಂದ ಸೊ ಯಾರು ಲಾರಿ ಮಾಲೀಕರು, ಯಾರು ಲಾರಿ ಚಾಲಕರು ಮತ್ತು ಟ್ರಾನ್ಸ್ಪೋರ್ಟ್ ಅಲ್ಲಿ ಇರ್ತಕ್ಕಂಥ ಆ ಓನರ್ಸ್ ಅವ್ರ ಮಕ್ಕಳಿಗೆ, ಸೊ ನಮ್ಮ ಲಾರಿ ಆಪರೇಟರ್ಸ್, ಸೊ ಅವರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಮರಳಿ ಬರಕ್ಕೆ ವಾರದಿಂದ ಹತ್ತು ದಿವಸ ಟೈಮ್ ಬೇಕಾಗುತ್ತೆ. ಸೊ ಅಂತ ಒಂದು ಸಮಯದಲ್ಲಿ ನಮ್ಮ ಲಾರಿ ಚಾಲಕರ ಮಕ್ಕಳಾಗಿರ್ಬೋದು, ಲಾರಿ ಮಾಲೀಕರ ಮಕ್ಕಳಾಗಿರ್ಬೋದು, ಸೊ ಆ ವಿದ್ಯಾ ಅಭ್ಯಾಸಕ್ಕೆ ಮತ್ತು ಆ ಮೋಟಿವೇಶನ್ಗೆ ಅವರು ವಂಚಿತರಾಗಬಾರ್ದು ಅಂತೇಳಿ. ಯಾಕಂತ ಹೇಳಿದ್ರೆ ತಂದೆ ಇಲ್ಲಿದ್ರೆ ಮಕ್ಕಳಿಗೆ ಮೇಲ್ವಿಚಾರಣೆ ಮಾಡೋದು ಕಷ್ಟ ಆಗುತ್ತೆ. ಸೊ ನಮ್ಮ ಲಾರಿ ಬಾಂಧವರ ಮಕ್ಕಳು ವಿದ್ಯಾ ಅಭಿವೃದ್ಧಿ ಆಗೋದ್ರಲ್ಲಿ ವಂಚಿತ ಆಗಬಾರ್ದು, ಅವ್ರಿಗೆ ಏನೋ ಒಂದು ಮೋಟಿವೇಶನ್ ಇರಬೇಕು ಅಂತಂದೇಳಿ ಸೊ ನಮ್ಮ ಕಂಪನಿ ಫೌಂಡರ್ ಚೇರ್ಮನ್ ಆದಂತ ಶ್ರೀಯುತ ತ್ಯಾಗರಾಜನ್ ಅವರು ಸೊ ನಮ್ಮ ಲಾರಿ ಓನರ್ ಚಾಲಕರ ಮಕ್ಕಳಿಗೆ, ಸೊ ನಾವು ಏಳನೇ ತರಗತಿ ಪಾಸ್ ಆದಂತ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ಯಾರು ಪಡೆದಿದ್ದಾರೋ ಅಂತ ಒಂದು ಮಕ್ಕಳ ಪ್ರೋತ್ಸಾಹಕ್ಕೆ ನಾವು ಎಂಟು, ಒಂಬತ್ತು, ಹತ್ತನೇ ತಾರೀಕು ಹತ್ತನೇ ತರಗತಿ ಓದುವಂತ ಮಕ್ಕಳಿಗೆ ಮೂರು ಸಾವಿರ ರೂಪಾಯಿಯನ್ನು ಸ್ಕಾಲರ್ಶಿಪ್ ಅನ್ನು ಕೊಟ್ಟು ನಾವು ಇವತ್ತು ನಾವು ಸತ್ಕಾರ ಮಾಡ್ತಾ ಇದ್ದೀವಿ. ಮತ್ತು P U C first year, second year ಯಾರು ಓದ್ತಾ ಇರ್ತಾರೋ ಅಂತ ಮಕ್ಕಳಿಗೆ ನಾವು ಮೂರುವರೆ ಸಾವಿರ ಆ, ಗೌರವಧನ ಕೊಟ್ಟು ನಾವಿವತ್ತು ಸ- ಸತ್ಕಾರ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಕೂಡ ನೀವು ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ಈಗ ನಮ್ಮ ರಾಜಶೇಖರ್ ಸರ್ ಅವರು ಹೇಳ್ತಾ ಇದ್ರು ಚಾರ್ಟೆಡ್ ಅಕೌಂಟೆಂಟ್, ಸೊ ಅಂತ ಒಂದು ಪ್ರೊಫೆಷನಲ್ ಕೋರ್ಸ್ ಅಲ್ಲಿ ಕೂಡ ನೀವು ವಿದ್ಯಾಭ್ಯಾಸ ಮಾಡೋದಕ್ಕೆ ನಿಮ್ಗೆ ಎಲ್ಲ ತೊಂದರೆಯಾಗಿ ಮತ್ತು ನಿಮ್ಮ ಹಣಕಾಸಿನ ಪರಿಸ್ಥಿತಿ ಆ, ಸರಿ ಇಲ್ಲದ ಕಾಲದಲ್ಲಿ ನಮ್ಮ ಶ್ರೀರಾಮ್ ಸಂಸ್ಥೆನ ನೀವು ಬಂದು ಅಪ್ರೋಚ್ ಮಾಡಿದಾಗೆ, ಸೊ ನಿಮ್ಮ ಅಪ್ಲಿಕೇಶನ್ ಅನ್ನು ನಾವು ನಮ್ಮ ಹೆಡ್ ಆಫೀಸಿಗೆ ಕಳಿಸಿ, ಸೊ ಅಲ್ಲಿಂದ ನಿಮಗೆ ಉತ್ತಮವಾಗಿ ಒಂದು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಕೂಡ ನಿಮಗೆ ಸ್ಕಾಲರ್ಶಿಪ್ ಕೊಡೋದಕ್ಕೆ ನಾವು ಸದಾ ರೆಡಿ ಇದೀವಿ ಅಂತ ಹೇಳಿ ಹೇಳಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ಮತ್ತು ನಾವು ಇವತ್ತು ಎಂಟುನೂರ ನಲವತ್ತು ಜನಕ್ಕೆ ನಾವು ಇವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ, ಏಟ್ ಫಾರ್ಟಿ ಒನ್ ಮೆಂಬರ್ಸ್ಗೆ. ಬಟ್ ನಾನು ballari ನಾಗರಿಕರಿಗೆ ಕೇಳ್ಕೊಳ್ಳೋದು ಒಂದೇ, ಇವತ್ತು ಎಲ್ಲ ನಮ್ಮ ಲಾರಿ ಮಾಲೀಕರು ಆಗಿರ್ಬೋದು, ಚಾಲಕರು ಆಗಿರ್ಬೋದು ಇಲ್ಲಿ ಭಾಗವಹಿಸಿದ್ದೀರಿ ಮತ್ತು ನಮ್ಮ ಸಹ ಉದ್ಯೋಗಿಗಳು ಕೂಡ. ಸೊ ಈ ballari ಭಾಗದಲ್ಲಿ ಇನ್ನು ಮುಂದೆ ನಾಳೆ ಬ- ಬರೋ ವರ್ಷದಲ್ಲಿ ಇನ್ನ ಹೆಚ್ಚಿನ ಸ್ಟೂಡೆಂಟ್ಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎನ್ರೋಲ್ಮೆಂಟ್ ಮಾಡಿದರೆ ಇವತ್ತು ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಇನ್ನ ಹೆಚ್ಚಿನ ಜನ ಕೂಡ ಸ್ಕಾಲರ್ಶಿಪ್ ಕೊಡೋದಕ್ಕೆ ಸದಾ ರೆಡಿಯಾಗಿರ್ತದಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಶ್ರೀರಾಮ್ ಫೈನಾನ್ಸ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೀವೆಲ್ಲರೂ ಏನಿದ್ದೀರಿ, ಕೈ ಕಟ್ಕೊಂಡು ಶಿಸ್ತಿನಿಂದ ನಿಂತೀರಿ ನೀವೆಲ್ಲ ಸಿಪಾಯಿಗಳು, ನಿಮ್ಮೆಲ್ಲರಿಗೂ ಮತ್ತ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಇದು. ನಾನು ಬೇರೆ ಕಾರ್ಯಕ್ರಮಗಳು ಆನಂತರ ಹೋಗ್ಬೋದು, ಈ ಕಾರ್ಯಕ್ರಮ ಮೊಟ್ಟ ಮೊದಲಿಗೆ ಬಂದೀನಿ ಅಂತಂದ್ರೆ ಈ ಶ್ರೀರಾಮ್ ಫೈನಾನ್ಸ್ ಸ್ಥಾಪನೆ ಮಾಡಿರ್ತಕ್ಕಂಥ ಪುಣ್ಯಾತ್ಮ ತ್ಯಾಗರಾಜ್ ಅವರು ಅವ್ರು ಎಂತ ಒಳ್ಳೆಯ ವಿಚಾರವನ್ನು ಇಟ್ಕೊಂಡಿದ್ದಾರೆ. ಕಡು ಬಡವರು ಅಂದ್ರೆ ಚಾಲಕರು, ಕಡು ಬಡವರು ಅಂದ್ರೆ ಚಾಲಕರು. ಅವ್ರ ನಿದ್ದಿಗೆಟ್ಟು ಅವರು ಒಂದು ಊರಿನಿಂದ ಇನ್ನೊಂದು ಊರಿಗೆ ಸಗಟುಗಳನ್ನು ಸಾಗಿಸುವಂತ ಜವಾಬ್ದಾರಿ ಹೊತ್ತಿರ್ತಾರೆ. ಹೆಂಡ್ರು ಮಕ್ಕಳ ಕಡೆ ಲಕ್ಷ್ಯ ಇರೋದಿಲ್ಲ, ರಸ್ತೆ ಕಡೆನೇ ಲಕ್ಷ್ಯ ಇರ್ಬೇಕು ಅವರು. ಅವ್ರೇನಾದ್ರೂ ಮಕ್ಕಳ ಕಡೆ ಅದ್ರ ಕಡೆ ಲಕ್ಷ್ಯ ಕೊಟ್ರಂತ ಅಪಘಾತಗಳಾಗ್ತವೆ. ಹೀಗಾಗಿ ಅಂತ ಮಕ್ಕಳ ಬಗ್ಗೆ ಈ ಸಂಸ್ಥೆ ಸಂಸ್ಥಾಪಕರಾಗಿರ್ತಕ್ಕಂಥ ತ್ಯಾಗರಾಜ್ ಅವರ ಒಂದು ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರ ಅವರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾರೆ. ನಿಜಕ್ಕೂ ಆ ಪುಣ್ಯಾತ್ಮಗ ಮುಂದೊಂದು ದಿನ ಭಾರತ ರತ್ನ ಕೂಡ ಕೊಟ್ಟರು ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತಾ ಇದೆ. ಅಂತ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರೇನೋ ಮಾಡಿದ್ರು, ಅದನ್ನ ಪರಿಪಾಲನೆ ಮಾಡೋದಿದೆಯಲ್ಲ.
ನೀವೆಲ್ಲರೂ ಕೂಡ ನೀವು ಕೂಡ ಅಂತ ಆ ಕನಸುಗಳನ್ನ ಸಾಕಾರ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ. ನಿಜಕ್ಕೂ ಈ ಮಕ್ಕಳು ಇಲ್ಲಿ ನಿಶಬ್ದವಾಗಿ ಕೂತಾರೆ, ಇವ್ರು ಶಾಲೆಗೆ ಕೊಡೋದಿಲ್ಲ ಇವರು. ನಾನು ಪ್ರತಿನಿತ್ಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅಟೆಂಡ್ ಮಾಡ್ತೀನಿ, ಅವ್ರದ್ದು ಜಾತ್ರೆನೇ ಬೇರೆ ಇರ್ತೈತಿ. ಆದ್ರೆ ಇಲ್ಲಿ ಇಷ್ಟು ಸ್ತಬ್ಧವಾಗಿ ಕುಂತಿರೋದು ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಅಂದ್ರ ಅವರ ಗಮನ ಎಲ್ಲ ಇದು ಏನೋ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ, ನಮ್ಮ ಗುರಿಗೆ ನಮ್ಮ ಸಂಕಲ್ಪಕ್ಕೆ ಇವ್ರು ಸಾಕಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೃತಜ್ಞತೆ ಭಾವನೆಯಿಂದ ನಮ್ಮ ವಿದ್ಯಾರ್ಥಿಗಳು ಕುಂತಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆ. ನಮ್ಮ ದೇಶದಲ್ಲಿ ಸಾಕಷ್ಟು ಫೈನಾನ್ಸ್ ಕಂಪನಿಗಳದಾವೆ, ಆದ್ರೆ ಅವರೆಲ್ಲರೂ ಕೂಡ ವಾರ್ಷಿಕೋತ್ಸವ ಅವೆಲ್ಲ ಮಾಡ್ತಾರೆ. ಇದಕ್ಕಿಂತ ಅದ್ದೂರಿಯಾಗಿ ಮಾಡ್ತಾರೆ, ಆದ್ರೆ ಅರ್ಥ ಇರೋದಿಲ್ಲ. ಅವರು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಒಂದು ದಿನಕ್ಕ ಅವರೆಲ್ಲ ಏನೆಲ್ಲ ಆಡಂಬರ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಅದು ಯಾರಿಗೂ ಕೂಡ ನೆನಪಿರೋದಿಲ್ಲ, ವೇಸ್ಟ್ ಆಗ್ತಿದೆ. ಆದ್ರೆ ಇವತ್ತು ಶ್ರೀರಾಮ್ ಫೈನಾನ್ಸ್ ಅವರು ನಿಜಕ್ಕೂ ಮಕ್ಕಳೇ, ನೀವು ಉಸಿರಿರೋವರೆಗೂ ಇವರ ಸಹಾಯವನ್ನು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಇವತ್ತು ನಿಮ್ಗೆಲ್ಲ ಅವ್ರು ಎಷ್ಟು ಹಣವನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ಆ, ಸುಮಾರು ಇಪ್ಪತ್ತಾರು ಲಕ್ಷಗಳನ್ನು ಇವತ್ತು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಸೇರ್ಕೊಂಡು. ಅಂತ ಅತ್ಯುತ್ತಮವಾಗಿರ್ತಕ್ಕಂಥ ಮೊತ್ತವನ್ನು ಕಡು ಬಡತನದಲ್ಲಿರ್ತಕ್ಕಂಥ ಡ್ರೈವರ್ ಮಕ್ಕಳು, ಆಟೋ ಚಾಲಕರ ಮಕ್ಕಳು, ಕಿನ್ನರ್ಗಳು, ಇವುಗಳನ್ನೆಲ್ಲ ಗುರುತಿಸಿ ಕೊಡ್ತಕ್ಕಂಥದ್ದು ನಮಗೆ ಹೃದಯ ಸ್ಪರ್ಶಿವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಅಂತ ಹೇಳಿ ತುಂಬಾ ಸಂತೋಷ ಆಗಿದೆ. ನಾನು ಹೋದ ವರ್ಷನೂ ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿದ್ದೆ. ಒಂದು ಮಾತನ್ನು ಹೇಳಿದ್ದೆ, ಧನ ಮತ್ತು ಧರ್ಮ ಇವು ಅಧಿಕಾರಿಗಳಾಗಿರ್ಬೋದು, ಸಾಮಾನ್ಯರಾಗಿರ್ಬೋದು, ಸ್ವಾಮಿಗಳಾಗಿರ್ಬೋದು, ಈ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಮಾನವ ಮನುಷ್ಯರು ಇವೆರಡು ಮಾತುಗಳನ್ನು ನೆನಪಿಟ್ಕೊಳ್ಬೇಕು. ಧನ ಮತ್ತು ಧರ್ಮ. ನಾವೆಲ್ಲರೂ ಕೂಡ ಧನದ ಹಿಂದೆ ಬೆನ್ನತ್ತಿದ್ದೀವಿ, ಧರ್ಮದ ಹಿಂದೆ ಬೆನ್ನ ತೋರ್ಸಕ್ಕೆ ತುಂಬಾ ವಿರಳ, ತುಂಬಾ ಕಮ್ಮಿ ಇದೆ. ಅದಕ್ಕೆ ಯಾಕೆ ಇವೆರಡನ್ನು ನೆನಪಿಟ್ಕೊಳ್ಬೇಕು ಅಂತಂದ್ರೆ, ಧನ ಯಾಕೆ ಸಂಪಾದನೆ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಧನ ಯಾಕೆ ಸಂಪಾದನೆ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದಕ್ಕಾಗಿ ಅವರು ಯಾವ್ಯಾವ ರೀತಿ ಬೇಕು ಆ ರೀತಿಯಾಗಿ ಸಂಪಾದನೆ ಮಾಡ್ತಾರೆ. ನ್ಯಾಯದ ಮಾರ್ಗದಲ್ಲಿ ಸಂಪಾದನೆ ಮಾಡ್ತಾ ಇದಾರೆ, ಅನ್ಯಾಯದ ಮಾರ್ಗದಲ್ಲಿ ಸಂಪಾದನೆ ಮಾಡ್ತಾ ಇದಾರೆ, ಇನ್ನೊಬ್ಬನ ತಲೆ ಹೊಡೆದು ಸಂಪಾದನೆ ಮಾಡ್ತಾ ಇದಾರೆ. ಅದು ಧನದ ಹುಚ್ಚು ಆ ರೀತಿ ಮಾಡ್ಸಕತ್ತಿದೆ. ಆದ್ರೆ ಧರ್ಮ ಎಷ್ಟು ಮುಖ್ಯ, ಧನ ಎಷ್ಟು ಮುಖ್ಯ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಹಿರಿಯರು ಹೇಳ್ತಾರೆ, ಅನುಭವಿಗಳು ಹೇಳ್ತಾರೆ, ಶರಣರು ಹೇಳ್ತಾರೆ, ಸಂತರು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಬಹಳ ವರ್ಷ ಜೀವಿಸ್ತೀನಿ ಅಂತಕ್ಕಂಥ ನಂಬಿಕೆಯಿಂದ ಧನವನ್ನು ಸಂಗ್ರಹ ಮಾಡಬೇಕು ಅಂತ ಹೇಳ್ತಾರೆ. ನಾನು ಯಾವಾಗ ಕ್ಷಣ ಮಾತ್ರದಲ್ಲಿ ಸತ್ತೋಗ್ತೀನೋ ಅಂತ ಹೇಳಿ ಧರ್ಮವನ್ನು ಸಂಗ್ರಹ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಸಾವು ಯಾರಿಗೂ ಗೊತ್ತಿಲ್ಲ, ಯಾವ ಕ್ಷಣದಲ್ಲಿ ಬರ್ತೈತಿ ಅಂತಕ್ಕಂಥದ್ದು ಗೊತ್ತಿಲ್ಲ. ಹೀಗಾಗಿ ಸಾವಿನ ಬಗ್ಗೆ ಯಾರು ಕೂಡ ಚಿಂತನೆ ಮಾಡೋದಿಲ್ಲ. ಹಣವನ್ನು ಸಂಪಾದನೆ ಮಾಡುವಾಗ ನಾ ಬಹಳ ವರ್ಷ ಬದುಕ್ತೀನಿ ಅಂತಾನೆ ಸಂಪಾದನೆ ಮಾಡ್ತಾರೆ. ಆದ್ರೆ ಧರ್ಮ ಸಂಪಾದನೆ ಮಾಡೋದ್ರಿಂದ ನಮ್ಮ ಕಷ್ಟ ಕಾಲದ ಕ್ಷಣಾರ್ಧದಲ್ಲಿ ನಮಗೆ ಪರೋಪಕಾರವನ್ನು ಮಾಡ್ತಕ್ಕಂಥ ಕೆಲಸ ಹಣ ಎಷ್ಟು ಮಾಡ್ತೈತೋ ಅದಕ್ಕಿಂತ ಹೆಚ್ಚು ಧರ್ಮ ಮಾಡ್ತೈತಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಹೀಗಾಗಿ.